ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ Mantralaya Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. Mantralaya Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ರಾಘವೇಂದ್ರ ಸ್ವಾಮಿಗಳ ಪೂಜೆಯ ಬಗ್ಗೆ ಒಂದು ವಿಶೇಷವಾದಂಥ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಯಾರು ಮೊದಲನೇ ಸಲ ನನ್ನ Mantralaya Yativara ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋನ ಎಲ್ಲ ರಾಘವೇಂದ್ರ ಸ್ವಾಮಿಗಳ ಭಕ್ತರಿಗೂ ಶೇರ್ ಮಾಡಿ. ನನ್ನ Mantralaya Yativara ಯೂಟ್ಯೂಬ್ ಚಾನಲ್ನ ವೀಕ್ಷಕರೊಬ್ಬರು ನನಗೆ ಫೋನ್ ಮಾಡಿ ಒಂದು ಪ್ರಶ್ನೆ ಕೇಳಿದ್ರು. ಸರ್, ನಾವು ಪ್ರತಿನಿತ್ಯ ನಮ್ಮ ಮನೆಯಲ್ಲಿ ರಾಘವೇಂದ್ರ ಸ್ವಾಮಿಗಳ ಪೂಜೆ ಮಾಡ್ತೀವಿ. ಅದರಲ್ಲೂ ವಿಶೇಷವಾಗಿ ಗುರುವಾರ ರಾಯರಿಗೆ ಅಲಂಕಾರ ಮಾಡಿ, ಹೂವಿನಿಂದ ಅಲಂಕಾರ ಮಾಡಿ, ತುಳಸಿಯಿಂದ ಅಲಂಕಾರ ಮಾಡಿ ವಿಶೇಷವಾಗಿ ರಾಯರನ್ನ ಆರಾಧಿಸ್ತೀವಿ. ಪ್ರತಿನಿತ್ಯ ನಮ್ಮ ಮನೆಯಲ್ಲಿ ರಾಯರಿಗೆ ಹೂವಿನ ಅಲಂಕಾರ ಮತ್ತು ಪೂಜೆ, ಅಭಿಷೇಕ ಇವೆಲ್ಲವೂ ನಡೆಯುತ್ತೆ. ಆದರೆ ನಮಗೆ ಒಂದು ಪ್ರಶ್ನೆ ಕಾಡ್ತಾ ಇದೆ. ಅದೇನು ಅಂತಂದರೆ, ನಾವು ಕೆಲವು ಕಡೆ ಕೇಳ್ತಾ ಇದ್ದೀವಿ, ಪ್ರತಿನಿತ್ಯ ರಾಯರಿಗೆ ನಾವು ಏನು ಪೂಜೆ ಮಾಡ್ತೀವಿ ಬೆಳಗ್ಗೆ, ಅದನ್ನು ರಾತ್ರಿ ಅವತ್ತೇ ರಾತ್ರಿ 8 ಗಂಟೆಗೆ ತೆಗಿಬೇಕು ಅಂತ ಹೇಳ್ತಾ ಇದ್ದಾರೆ. ಇದು ಸರಿನಾ ತಪ್ಪಾ ಅನ್ನೋದನ್ನ ದಯವಿಟ್ಟು ತಿಳಿಸ್ಕೊಡಿ. ಯಾಕೆ ಅಂತಂದ್ರೆ ನಿಮ್ಮ Mantralaya Yativara ಯೂಟ್ಯೂಬ್ ಚಾನಲ್ನಲ್ಲಿ ನೀವು ರಾಯರಿಗೆ ಸಂಬಂಧಪಟ್ಟ ಹಾಗೆ ಅನೇಕ ವಿಚಾರಗಳನ್ನು, ಒಳ್ಳೊಳ್ಳೆ ವಿಚಾರಗಳನ್ನು ಸರಿಯಾಗಿ ತಿಳಿಸ್ಕೊಡ್ತಾ ಇದ್ದೀರಾ, ದಯಮಾಡಿ ತಿಳಿಸಿ ಅಂತ ಕೇಳ್ಕೊಂಡ್ರು. ನೋಡಿ, ರಾಘವೇಂದ್ರ ಸ್ವಾಮಿಗಳ ಸನ್ನಿಧಿಯಲ್ಲಿ ಅಂದರೆ ಮಂತ್ರಾಲಯದಲ್ಲೂ ಕೂಡ ರಾಯರಿಗೆ ಆ ದಿನ ಮಾಡಿದಂಥ ಅಲಂಕಾರ ಇರಬಹುದು, ಹೂವಿನ ಅಲಂಕಾರ ಇರಬಹುದು, ತುಳಸಿ ಇರಬಹುದು, ಯಾವುದೇ ಇರಬಹುದು, ಅದೇ ದಿನ ರಾತ್ರಿ ಯಾವತ್ತೂ ತೆಗೆಯೋದಿಲ್ಲ. ಅದನ್ನ ಮಾರನೆಯ ದಿವಸ ಬೆಳಗಿನ ಜಾವದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ರಾಯರಿಗೆ ಆ ಅಲಂಕಾರವನ್ನೆಲ್ಲ ತೆಗೆದು ಅಲ್ಲಿ ನಿರ್ಮಾಲ್ಯದ ಅಭಿಷೇಕ ಆಗುತ್ತೆ. ನಿರ್ಮಾಲ್ಯದ ಅಭಿಷೇಕ ಅಂತಂದ್ರೆ ಏನು? ರಾಘವೇಂದ್ರ ಸ್ವಾಮಿಗಳಿಗೆ ಆ ಅಲಂಕಾರವನ್ನೆಲ್ಲ ತೆಗೆದು ಮೊದಲು ನೀರಿನ ಅಭಿಷೇಕ, ರಾಯರ ಬೃಂದಾವನಕ್ಕೆ ನೀರಿನ ಅಭಿಷೇಕ ಆಗುತ್ತೆ. ನೀವು ಮಂತ್ರಾಲಯಕ್ಕೆ ಹೋದಾಗ ನಿಮಗೆ ತೀರ್ಥ ಕೊಡ್ತಾರಲ್ಲ, ಆ ತೀರ್ಥ ರಾಘವೇಂದ್ರ ಸ್ವಾಮಿಗಳ ಬೃಂದಾವನಕ್ಕೆ ಆ ದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದಂಥ ನಿರ್ಮಾಲ್ಯದ ತೀರ್ಥ, ಅದು ಬಹಳ ಪವಿತ್ರವಾದದ್ದು. ಯಾರಿಗೆ ರಾಘವೇಂದ್ರ ಸ್ವಾಮಿಗಳ ನಿರ್ಮಾಲ್ಯ ತೀರ್ಥ ಸಿಗುತ್ತೋ ಅಂಥವರ ಬದುಕೆ ಸಾರ್ಥಕ. ಹೀಗಾಗಿ ರಾಘವೇಂದ್ರ ಸ್ವಾಮಿಗಳಿಗೆ ಅವತ್ತು ಮಾಡಿದ ಹೂವಿನ ಅಲಂಕಾರ ಇರಬಹುದು, ಯಾವುದೇ ಅಲಂಕಾರ ಇರಬಹುದು, ಆ ದಿನವೇ ಯಾವತ್ತೂ ತೆಗಿಬೇಡಿ. ಅದನ್ನ ಮಾರನೇ ದಿವಸನೇ ನೀವು ತೆಗಿಬೇಕು. ಅಲ್ಲಿವರೆಗೂ ರಾಯರಿಗೆ ಅಲಂಕಾರ ಹಾಗೇ ಇರಬೇಕು. ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಪ್ರತಿನಿತ್ಯ ಹೋಗುವಂತ ಅಭ್ಯಾಸ ನಿಮಗೆ ಇದ್ರೆ ನೀವು ಮಠದಲ್ಲಿ ಗಮನಿಸಿ, ರಾತ್ರಿ ನೀವು ವಾಪಸ್ ಬರುವಾಗ, ಅಂದ್ರೆ ರಾಯರ ದರ್ಶನ ಮಾಡಿ ಮಠದಿಂದ ಹೊರಗೆ ಬರುವಾಗಲೂ ಕೂಡ ರಾಯರಿಗೆ ಅಲಂಕಾರ ಹಾಗೇ ಇರುತ್ತೆ. ಬಾಗಿಲು ಹಾಕುವ ತನಕ ಕೂಡ ಹಾಗೇ ಇರುತ್ತೆ. ಆ ನಿರ್ಮಾಲ್ಯವನ್ನ ಅಂದ್ರೆ ಹೂವಿನ ಅಲಂಕಾರವನ್ನ ಮಾರನೆಯ ದಿವಸ ಬ್ರಾಹ್ಮಿ ಮುಹೂರ್ತದಲ್ಲಿ 2:30, 3 ಗಂಟೆ, 3, 3:30, 4 ಗಂಟೆ ಹೀಗೆ ಆ ದಿನದ ಬ್ರಾಹ್ಮಿ ಮುಹೂರ್ತ ಏನಿರುತ್ತೆ ಈ ಸಮಯದಲ್ಲಿ ಹಿಂದಿನ ದಿನ ಮಾಡಿದಂಥ ಹೂವಿನ ಅಲಂಕಾರವನ್ನ ತೆಗೆಯುವಂಥ ಪದ್ಧತಿ ಮಂತ್ರಾಲಯದಲ್ಲೇ ಇರುವಾಗ ನೀವು ನಿಮ್ಮ ಮನೆಯಲ್ಲಿ ನೀವು ರಾಯರಿಗೆ ಮಾಡಿದಂಥ ಅಲಂಕಾರವನ್ನ ಅಥವಾ ನಿರ್ಮಾಲ್ಯವನ್ನ ಅವತ್ತೇ ರಾತ್ರಿ 8 ಗಂಟೆಗೆ ತೆಗೆದರೆ ಅದು ಅಪಚಾರ ಆಗುತ್ತೆ. ಆದ್ರಿಂದ ಯಾವುದೇ ರಾಘವೇಂದ್ರ ಸ್ವಾಮಿಗಳ ಭಕ್ತರು ಕೂಡ ಈ ತಪ್ಪನ್ನ ಮಾಡಬೇಡಿ. ಇವತ್ತಿನ ವಿಡಿಯೋದಲ್ಲಿ ನನ್ನ Mantralaya Yativara YouTube channel ವೀಕ್ಷಕರೊಬ್ಬರು ಕೇಳಿದಂಥ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೀನಿ. ಮುಂದಿನ ಸಂಚಿಕೆಗಳಲ್ಲಿ ನನ್ನ ಬೇರೆ ಬೇರೆ ವೀಕ್ಷಕರು ಕೇಳುವಂಥ ಪ್ರಶ್ನೆಗೆ ನಾನು ಉತ್ತರ ಕೊಡ್ತಾ ಹೋಗ್ತೀನಿ. ಹಾಗೆಯೇ ರಾಯರ ಮಹಿಮೆಯ ಬಗ್ಗೆ ಅನೇಕ ಘಟನೆಗಳನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.